ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಶರತ್ಕಾಲದ ವರ್ಣನೆ ಮತ್ತು ಶ್ರೀರಾಮನು ಸುಗ್ರೀವನ ಮೇಲೆ ಕೋಪಿಸಿದ್ದು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಶ್ರೀರಾಮನು ವರ್ಷಾಕಾಲವನ್ನು ಕಳೆದು ಶೋಕ ಪಡುತ್ತಾ ನಿರ್ಮಲವಾದ ಚಂದ್ರಮಂಡಲವನ್ನು, ಬಿಳುಪಾದ ಮೇಘಮಂಡಲವನ್ನು, ಬೆಳದಿಂಗಳಿನಿಂದ ಬಿಳುಪಾದ ಆಕಾಶವನ್ನು ನೋಡಿದನು. ಸುಗ್ರೀವನು ಕಾಮಾತುರದಿಂದ ಸ್ತ್ರೀಲೋಲನಾಗಿ ಅಂತಃಪುರದಲ್ಲಿ ಇರುವುದನ್ನು, ತಾನು ಸೀತಾದೇವಿಯ ವಿಯೋಗ ದುಃಖದಿಂದ ಕಷ್ಟಪಡುತ್ತಿರುವುದನ್ನು ನೆನೆಸಿಕೊಂಡನು. ಸುಗ್ರೀವನು ತನಗೆ ಹೇಳಿದ್ದ ಸಂಕೇತ ಕಾಲವು ಕಳೆದು ಹೋಯಿತು. ಇದೆಲ್ಲವನ್ನೂ ನೋಡಿ ರಾಮನಿಗೆ ತಡೆಯಲಾರದ ಸಂಕಟ ಉಂಟಾಯಿತು. ಹಾಗೆಯೇ ಮೂರ್ಛೆ ಹೋದನು. ಆದರೆ ಒಂದು ಕ್ಷಣದಲ್ಲಿ ಎಚ್ಚೆತ್ತು ಮಿಂಚುಗಳಿಲ್ಲದೆ ನಿರ್ಮಲವಾದ ಗಗನವನ್ನು ನೋಡಿ ನಾನಾ ಧಾತುಗಳಿಂದ ಅಲಂಕರಿಸಲ್ಪಟ್ಟ ಮಾಲ್ಯವತ್ ಪರ್ವತದ ಕೋಡುಗಲ್ಲುಗಳನ್ನು ನೋಡುತ್ತಾ ತನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ನೆನೆದು ಚಿಂತಿಸಿದನು. ಸಾರಸ ಪಕ್ಷಿಯ ಧ್ವನಿಯಂತೆ ಮನೋಹರವಾದ ನುಡಿಗಳುಳ್ಳ ಬಾಲಕಿಯಾದ ಜಾನಕಿಯು ನನ್ನ ವಿರಹ ದುಃಖವನ್ನು ಹೇಗೆ ತಾಳುವಳು? ಸುವರ್ಣದಂತೆ ನಿರ್ಮಲವಾದ ಕಾಂತಿಯುಳ್ಳ ಬಂದುಗೆಯ ಪುಷ್ಪಗಳನ್ನು ನೋಡಿ ನನ್ನನ್ನು ಕಾಣದೆ ಸೀತಾದೇವಿಯು ಹೇಗೆ ತಲಹರಿಸಿಕೊಂಡಿರುವಳು? ಅಮೃತದಂತೆ ಮಧುರವಾದ ನುಡಿಯುಳ್ಳ ಸೀತಾದೇವಿಯು ಮಲಗಿರುವಾಗ ಕಳಹಂಸ ಪಕ್ಷಿಗಳ ಧ್ವನಿಯುಂಟಾದರೂ ಎಚ್ಚೆತ್ತು ಏಳುವಳು. ಅಂತಹ ಸೀತೆಯು ಈಗ ಯಾವ ಅವಸ್ಥೆಯಲ್ಲಿ ಇರುವಳು? ತನ್ನ ಸುತ್ತಲೂ ಸಂಚರಿಸುತ್ತಿದ್ದ ಚಕ್ರವಾಕ ಪಕ್ಷಿಗಳ ಮನೋಹರವಾದ ಧ್ವನಿಯನ್ನು ಕೇಳಿ ಸಂತೋಷಿಸುತ್ತಿದ್ದ ಕಮಲದ ಎಸಳಿನಂತೆ ವಿಶಾಲವಾದ ಕಣ್ಣುಗಳುಳ್ಳ ಸೀತಾದೇವಿಯು ಹೇಗಿದ್ದಾಳು? ಈ ಶರತ್ಕಾಲದಲ್ಲಿ ನಿರ್ಮಲೋದಕವುಳ್ಳ ನದಿಗಳನ್ನು, ಕೊಳಗಳನ್ನು, ಬಾವಿಗಳನ್ನು, ಪುಷ್ಪಿತವಾದ ವನಗಳನ್ನು ನೋಡಿ ಹುಲ್ಲೆಯ ಕಣ್ಣಿನಂತೆ ಕಣ್ಣುಗಳುಳ್ಳ ಜಾನಕಿಯನ್ನು ಕಾಣದೆ ಮನಸ್ಸಿಗೆ ವ್ಯಥೆಯಾಗುತ್ತಿದೆ. ಅಕಟಕಟ, ಮನ್ಮಥನು ಶರತ್ಕಾಲದಲ್ಲಿ ಮದಿಸಿರುವನು. ಆತನಾದರೂ ನನ್ನ ವಿರಹದಿಂದ ಕಂಗೆಟ್ಟ ಜಾನಕಿಯ ಕೋಮಲವಾದ ಶರೀರವನ್ನು ಕಂಡು ದಯೆಯಿಂದ ಬಾಧಿಸದೇ ಇರಬಾರದೆ ಎಂದು ಹಂಬಲಿಸಿದನು. ಆಗ ಫಲಗಳನ್ನು ತರಬೇಕೆಂದು ಹೋದ ಲಕ್ಷ್ಮಣನು ಪರ್ವತದ ತಪ್ಪಲುಗಳಲ್ಲಿ ಸಂಚರಿಸಿ ಮರಗಳಿಂದ ರಸವತ್ತಾದ ಫಲಗಳನ್ನು ಸಂಗ್ರಹಿಸಿಕೊಂಡು ಬಂದು ಸೀತಾದೇವಿಯ ವಿರಹತಾಪದಿಂದ ಮೌನಸ್ಥನಾಗಿ ನಿರ್ಜನ ಪ್ರದೇಶದಲ್ಲಿ ಏಕಾಕಿಯಾಗಿದ್ದ ಶ್ರೀರಾಮನನ್ನು ಕಂಡು ದುಃಖಿತನಾಗಿ ಆತನನ್ನು ಕುರಿತು ಹೀಗೆಂದನು: ಶ್ರೀರಾಮ, ಲೋಕದಲ್ಲಿ ಮನುಷ್ಯರು ಧೈರ್ಯಗೆಟ್ಟ ಮೇಲೆ ಏನು ಪ್ರಯೋಜನ? ತನ್ನ ಪರಾಕ್ರಮಕ್ಕೆ ಹಾನಿ ಬಂದಂತೆ ಚಿಂತಿಸಿ ಪ್ರಯೋಜನವೇನು? ತೊಡಗಿದ ಕಾರ್ಯಕ್ಕೆ ಯತ್ನವನ್ನು ಮಾಡದಿದ್ದರೆ ಪ್ರಯೋಜನವೇನು? ನೀನು ಏಕಾಗ್ರಚಿತ್ತನಾಗಿ ಉತ್ಸಾಹ ಶಕ್ತಿಯೊಡಗೂಡಿ ಕಾಲಕ್ಕೆ ತಕ್ಕ ಮಿತ್ರ ಸಂಪತ್ತಿಯನ್ನು ಮಾಡಿಕೊಂಡಿದ್ದೀಯೇ. ಅಣ್ಣ, ನಿನ್ನ ಪ್ರಾಣಕಾಂತೆಯಾದ ಸೀತಾದೇವಿಯು ಒಡೆಯರಿಲ್ಲದವಳೆಂದು ತಿಳಿಯಬೇಡ. ಆ ದೇವಿಯು ಯಾರಿಗೂ ಸಾಧ್ಯವಾದವಳಲ್ಲ. ಲೋಕದಲ್ಲಿ ಎಷ್ಟು ಪರಾಕ್ರಮಿಯಾದರೂ ಅಗ್ನಿ ಜ್ವಾಲೆಯನ್ನು ಹೊಕ್ಕು ಜೀವಿಸಿರಲಾರನು. ಆ ಮರ್ಯಾದೆಯಲ್ಲಿ ಶತ್ರುಗಳಿಗೆ ಸಾಧ್ಯಳಾದ ಸೀತಾದೇವಿಯನ್ನು ಅಪಹರಿಸಿ ಜೀವಿಸುವವನಿಲ್ಲ ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು ಈ ರೀತಿಯಾಗಿ ಹೇಳಿದನು. ಲಕ್ಷ್ಮಣ, ನೀನು ಹೇಳಿದ ಮಾತು ಹಿತವಾದ ನೀತಿಯೊಡಗೂಡಿದುದು. ಇನ್ನು ಮುಂದೆ ಅವಶ್ಯವಾಗಿ ಸೀತಾದೇವಿಯನ್ನು ಅರಸಲು ತಕ್ಕ ಪ್ರಯತ್ನವನ್ನು ಮಾಡಬೇಕು. ಮನುವಂಶದಲ್ಲಿ ಹುಟ್ಟಿದ ರಾಜರು ಕೈಗೊಂಡ ಕಾರ್ಯಕ್ಕೆ ಫಲವಾಗದು ಎಂಬುದಿಲ್ಲ. ದೇವೇಂದ್ರನು ಮಳೆಗರೆದು ಭೂಮಿಯನ್ನು ತೃಪ್ತಿಪಡಿಸಿ ಬೆಳೆಗಳನ್ನು ಉಂಟು ಮಾಡಿ ಕೃತಕೃತ್ಯನಾಗಿ ತನ್ನ ಕಾರ್ಯವನ್ನು ತೀರಿಸಿಕೊಂಡನು. ಮೇಘಗಳು ಗಂಭೀರವಾಗಿ ಗರ್ಜಿಸುತ್ತಾ ಉದಕಗಳನ್ನು ಭೂಮಿಗೆ ಕರೆದು ಬಳಲಿದವು. ನೀಲವರ್ಣವಾದ ಮೇಘಗಳು ಸಮಸ್ತ ದಿಕ್ಕುಗಳನ್ನು ನೀಲವರ್ಣವಾಗಿ ಮಾಡಿ ಮದಾವಸ್ಥೆಯುಳ್ಳ ಮಾನೆಗಳಂತೆ ಮಂದಗತಿಯಿಂದ ಸಂಚರಿಸುತ್ತಿವೆ. ಮಳೆಯ ಧಾರೆಗಳಿಂದ ತೊಳೆಯಲ್ಪಟ್ಟ ತಪ್ಪಲುಗಳುಳ್ಳ ಪರ್ವತಗಳು ಚಂದ್ರ ಕಿರಣಗಳಿಂದ ಅನುಲೇಪಿಸಲ್ಪಟ್ಟಂತೆ ಒಪ್ಪುತ್ತಿವೆ. ಲಕ್ಷ್ಮಣ, ಈಗ ಶರತ್ಕಾಲವು ಎಳೆಯ ಬಾಳೆಗಳಲ್ಲಿಯೂ ಚಂದ್ರ ಸೂರ್ಯ ನಕ್ಷತ್ರಗಳ ಕಾಂತಿಗಳಲ್ಲಿಯೂ ಕಪಿನಾಯಕರ ನುಡಿ ಸೊಬಗುಗಳಲ್ಲಿಯೂ ತನ್ನ ಕಾಂತಿಯನ್ನು ಭಾಗ ಮಾಡಿ ಇರಿಸಿದಂತೆ ಶೋಭಿಸುತ್ತಿದೆ. ಅಲ್ಲಲ್ಲಿ ಹಂಸ ದಂಪತಿಗಳು, ಚಕ್ರವಾಕ ದಂಪತಿಗಳು ಜೊತೆ ಜೊತೆಯಾಗಿ ಸೇರಿ ಪ್ರೀತಿಯಿಂದ ಒಂದಕ್ಕೊಂದು ಇದಿರಾಗಿ ಕುಳಿತು ಕಮಲ ಧೂಳಿಗಳಿಂದ ತುಂಬಿದ ಗರಿಗಳನ್ನು ಬಿಚ್ಚಿಕೊಂಡು ನದಿ ತೀರದ ಮರಳು ದಿಣ್ಣೆಗಳ ಮೇಲೆ ಆನಂದದಿಂದ ವಿಹರಿಸುತ್ತಿರುವವು. ಮದವೇರಿದ ಆನೆಗಳಲ್ಲಿಯೂ ಕೊಬ್ಬಿದ ಎತ್ತುಗಳ ಮಂದೆಯಲ್ಲಿಯೂ ನಿರ್ಮಲೋದಕವುಳ್ಳ ನದಿಗಳಲ್ಲಿಯೂ ಈ ಶರತ್ಕಾಲದ ಸೊಬಗನ್ನು ವಿಭಾಗಿಸಿಟ್ಟಂತೆ ಇರುವವು. ನದಿಗಳ ಉದಕ ಪ್ರವಾಹವು ತಗ್ಗಿದೆ. ಕಲ್ಹಾರ ಪುಷ್ಪದಂತೆ ಶೈತ್ಯವಾದ ತಂಗಾಳಿ ಬೀಸುತ್ತಿದೆ. ಮೇಘಾಂಧಕಾರದಿಂದ ಬಿಡಲ್ಪಟ್ಟ ದಿಕ್ಕುಗಳು ಪ್ರಕಾಶಿಸುತ್ತಿವೆ. ಸೂರ್ಯನ ಜ್ವಾಲೆಯಿಂದ ಭೂಮಿಯಲ್ಲಿದ್ದ ಕೆಸರು ಒಣಗಿ ಅಲ್ಲಲ್ಲಿ ಧೂಳು ಏಳುತ್ತಿದೆ. ಅನ್ಯೋನ್ಯ ವೈರವುಳ್ಳ ರಾಕ್ಷಸ ಅರಸರ ದಂಡಯಾತ್ರೆಗೆ ಸಮಯವು ಬಂದಿದೆ. ಈ ಶರತ್ಕಾಲದಲ್ಲಿ ಮೇವಿನಿಂದ ಉಬ್ಬಿ ಕೊಬ್ಬಿದ ವೃಷಭಗಳು ಧೂಳು ಮಸಗಿದ ಶರೀರವುಳ್ಳದ್ದಾಗಿ ಗೋ ಸಮೂಹಗಳ ಮಧ್ಯದಲ್ಲಿ ಗುಟುರು ಹಾಕುತ್ತಿವೆ. ಹೆಣ್ಣಾನೆಗಳು ವನದಲ್ಲಿ ಸಂಚರಿಸುತ್ತಾ ಮನ್ಮಥ ವಿಕಾರವುಳ್ಳ ತಮ್ಮ ಪತಿಗಳಾದ ಮದ್ದಾನೆಗಳನ್ನು ಹಿಂಬಾಲಿಸುತ್ತಿವೆ.
ನವಿಲುಗಳು ತಮಗೆ ಭೂಷಣವಾದ ಗರಿಗಳನ್ನು ಬಿಚ್ಚಲಾರದೆ ಉಡುಗಿಸಿಕೊಂಡು ನದಿ ತೀರದಲ್ಲಿ ಸಾರಸ ಪಕ್ಷಿಗಳ ಸಮೂಹದಿಂದ ನಿರಾಕರಿಸಲ್ಪಟ್ಟಂತೆ ಸಂಚರಿಸುತ್ತಿವೆ. ಕಾಡಾನೆಗಳು ಭೂಮಿಗೆ ಭೂಷಣಗಳಾದ ತಾವರೆ ಕೊಳಗಳಲ್ಲಿರುವ ಕೊಳರ್ವಕ್ಕಿ, ಚಕ್ರವಾಕ ಮೊದಲಾದ ಪಕ್ಷಿಗಳನ್ನು ಬೆದರಿಸಿ ಸೊಂಡಿಲುಗಳಿಂದ ಉದಕವನ್ನು ಹುಯ್ದು ಅಪ್ಪಳಿಸಿ ಪಾನ ಮಾಡುತ್ತಿವೆ. ಹಂಸ ಪಕ್ಷಿಗಳು ಕೆಸರಿಲ್ಲದ ಮೊಳಲೊಟ್ಟುಗಳಿಂದಲೂ ಸಾರಸ ಪಕ್ಷಿಗಳ ಮನೋಹರವಾದ ಧ್ವನಿಗಳಿಂದಲೂ ಮೆರೆಯುತ್ತಿರುವ ನದಿಗಳಲ್ಲಿ ಹರ್ಷದಿಂದ ಈಜಾಡುತ್ತಿವೆ. ಈಗ ನದಿಗಳಲ್ಲಿಯೂ ಮೇಘಗಳಲ್ಲಿಯೂ ಗಾಳಿಗಳಲ್ಲಿಯೂ ನವಿಲುಗಳಲ್ಲಿಯೂ ಮೊದಲಿದ್ದ ಸದ್ದು ಅಡಗಿ ಹೋಗಿದೆ. ಕಪಿಗಳಲ್ಲಿಯೂ ಉತ್ಸಾಹವಡಗಿ ಅವುಗಳ ಧ್ವನಿಯು ಕುಗ್ಗಿ ಹೋಗಿರುವುದು. ಸರ್ಪಗಳು ಮಳೆಗಾಲದಲ್ಲಿ ಕುಂಡಲಾಕಾರವಾಗಿ ಸುತ್ತಿಕೊಂಡು ಹೊರಗೆ ಬರದೆ ಕ್ಷುಧೆಯಿಂದ ಕಂಗೆಟ್ಟಿದ್ದು ಈಗ ತಮ್ಮ ಬಿಲಗಳಿಂದ ಮೆಲ್ಲಗೆ ಹೊರ ಹೊರಡುತ್ತಿವೆ. ಚಂದ್ರಮಂಡಲದಿಂದ ಪ್ರಕಾಶಮಾನವಾಗಿ ನಕ್ಷತ್ರಗಳೆಂಬ ಕಣ್ಣುಗಳನ್ನು ಪಡೆದು ಬೆಳದಿಂಗಳೆಂಬ ಶ್ವೇತ ವಸ್ತ್ರವುಳ್ಳ ರಾತ್ರಿಯು ಬಿಳಿಯ ಬಟ್ಟೆಯುಟ್ಟ ಸ್ತ್ರೀಯಂತೆ ಶೋಭಿಸುತ್ತಿದೆ. ಚೆನ್ನಾಗಿ ಬೆಳೆದ ಭತ್ತದ ತೆನೆಗಳನ್ನು ಭಕ್ಷಣ ಮಾಡಿ ಹರ್ಷಗೊಂಡ ಸಾರ ಪಕ್ಷಿಗಳ ಸಮೂಹವು ಅಂತರಿಕ್ಷ ಮಾರ್ಗದಲ್ಲಿ ಹೋಗುತ್ತಾ ಬಿರುಗಾಳಿಯಿಂದ ಚದುರಿಸಲ್ಪಟ್ಟು ಆಕಾಶಕ್ಕೆ ಅಲಂಕರಿಸಿದ ಪುಷ್ಪ ರಸವೋ ಎಂಬಂತೆ ಒಪ್ಪುತ್ತಿದೆ. ವಿಕಸಿತವಾದ ನೈದಿಲೆ ಪುಷ್ಪಗಳುಳ್ಳ ಮಡುಗಳು ಮೇಘೋದಯವಿಲ್ಲದೆ ಪೂರ್ಣ ಚಂದ್ರನನ್ನು ಬಳಸಿರುವ ನಕ್ಷತ್ರಗಳಿಂದ ಉತ್ತರಿಸಿದ ಅಂತರಿಕ್ಷ ಮಾರ್ಗದಂತೆ ಶೋಭಿಸುತ್ತಿವೆ. ಪುಷ್ಪಿತವಾದ ವನದಲ್ಲಿ ಸಂಚಾರ ಮಾಡುತ್ತಾ ಮಕರಂದ ಪಾನದಲ್ಲಿ ಲೋಲುಪ್ತಿಯುಳ್ಳ ಹೆಣ್ಣು ದುಂಬಿಗಳೊಡಗೂಡಿ ಗಂಡು ದುಂಬಿಗಳು ಅತ್ಯಂತ ಸಂತೋಷಯುಕ್ತವಾಗಿ ಮದಿಸಿ ತಾವರೆಯ ಪುಷ್ಪ ದಳಗಳಿಂದ ಕೆದರಲ್ಪಟ್ಟ ಪರಿಮಳಯುಕ್ತವಾದ ತಂಗಾಳಿಯನ್ನು ಹಿಂಬಾಲಿಸಿ ಹೋಗುತ್ತಿವೆ. ನಿರ್ಮಲವಾದ ಉದಕ, ವಿಕಸಿತವಾದ ನೈದಿಲೆ, ಕ್ರೌಂಚ ಪಕ್ಷಿಗಳ ಧ್ವನಿ, ಮಂದ ಗತಿಯುಳ್ಳ ವಾಯು, ನಿರ್ಮಲವಾದ ಚಂದ್ರಮಂಡಲ ಇವೆಲ್ಲವೂ ಶರತ್ಕಾಲದ ಸಮಯವನ್ನು ಸೂಚಿಸುತ್ತಿವೆ. ಚಕ್ರವಾಕ ಪಕ್ಷಿಗಳಿಂದಲೂ ಪಾಚಿಗಳಿಂದಲೂ ದುಕೂಲದಂತಿರುವ ನೊದೆಯ ಹೂಗಳಿಂದಲೂ ಶೋಭಿಸುವ ಈ ನದೀಮುಖಗಳು ಗೋರೋಚನ ತಿಲಕದಿಂದಲೂ ಮಕ್ರಿಕಾದಿ ಪತ್ರ ರಚನೆಯಿಂದಲೂ ಒಪ್ಪುತ್ತಿರುವ ಸ್ತ್ರೀಯರ ಮುಖದಂತೆ ಕಾಣುವವು. ಲಕ್ಷ್ಮಣ, ದಂಡಯಾತ್ರೆ ಹೊರಡುವ ಅರಸರಿಗೆ ಇದೇ ಪ್ರಥಮ ಯಾತ್ರಾ ಕಾಲ. ಇನ್ನೂ ಸುಗ್ರೀವನನ್ನು ಕಾಣೆನು. ಕಳೆದ ವರ್ಷಾಕಾಲದಲ್ಲಿ ಆತನು ಮಾಡಿರುವ ಸನ್ನಾಹವನ್ನು ಕಾಣೆನು. ಕಳೆದ 4 ತಿಂಗಳುಗಳನ್ನು ನಾನು ವಿರಹ ಶೋಕದಿಂದ 100 ವರುಷಗಳನ್ನು ಕಳೆದಂತೆ ಕಳೆದೆನು. ಚಕ್ರವಾಕ ಪಕ್ಷಿಯು ವನಮಧ್ಯದಲ್ಲಿ ತನ್ನ ಪತಿಯೊಡನೆ ವಿನೋದದಿಂದ ಸಂಚರಿಸುವಂತೆ ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯು ಈ ವಿಷಮವಾದ ದಂಡಕಾರಣ್ಯದಲ್ಲಿ ನನ್ನನ್ನು ಎಡೆಬಿಡದೆ ಹಿಂಬಾಲಿಸುತ್ತಿದ್ದಳು. ರಾಜ್ಯ ಭ್ರಷ್ಟನಾಗಿ ದಿಕ್ಕಿಲ್ಲದೆ ಅಲೆಯುತ್ತಿರುವುದನ್ನು, ರಾವಣನಿಂದ ಭಂಗ ಹೊಂದಿರುವುದನ್ನು, ಮನೆ ಮಠಗಳನ್ನು, ಹೆಂಡತಿಯನ್ನು ಕಳೆದುಕೊಂಡು ಇಷ್ಟು ದೂರದೇಶಕ್ಕೆ ಹೊರಟು ಬಂದಿರುವುದನ್ನು ನೋಡಿಯೂ ದುರಾತ್ಮನಾದ ಸುಗ್ರೀವನು ನನ್ನನ್ನು ತುಚ್ಛ ಭಾವದಿಂದ ಕಾಣುತ್ತಿರುವಂತಿದೆ. ನಾನು ದೈನ್ಯದಿಂದ ಆತನಲ್ಲಿಗೆ ಹೋಗಿ ನೀನೇ ಗತಿ ಎಂದು ಮೊರೆ ಹೊಕ್ಕುದನ್ನು ಕಂಡು ಆತನು ನನ್ನಲ್ಲಿ ಅಲಕ್ಷ್ಯ ತೋರಿದನು. ಲಕ್ಷ್ಮಣ, ಕಿಷ್ಕಿಂಧ ಪಟ್ಟಣಕ್ಕೆ ಹೋಗು. ಸುಗ್ರೀವನು ತನ್ನ ಮೂರ್ಖತನದಿಂದ ಸ್ತ್ರೀಲೋಲನಾಗಿರುವನು. ಉಪಕಾರವನ್ನು ಮಾಡದವರಿಗೆ ಯಾವನು ಪ್ರತ್ಯುಪಕಾರವನ್ನು ಮಾಡುವುದಾಗಿ ಮಾತು ಕೊಟ್ಟು ಉಪಕಾರವನ್ನು ಮಾಡಿದವರಿಗೆ ಯಾವನು ಪ್ರತ್ಯುಪಕಾರವನ್ನು ಮಾಡುವುದಾಗಿ ಮಾತು ಕೊಟ್ಟು ಆ ಮಾತಿಗೆ ತಪ್ಪುವನು ಆತನು ಪುರುಷಾಧಮನು. ಲೋಕಸಮ್ಮತವಾದ ಕಾರ್ಯವನ್ನಾದರೂ ಲೋಕ ವಿರುದ್ಧವಾದ ಕಾರ್ಯವನ್ನಾದರೂ ಮಾಡಿಕೊಡುವುದಾಗಿ ಮಾತು ಕೊಟ್ಟ ಬಳಿಕ ಪರಾಕ್ರಮಿಯಾದವನು ಆ ಮಾತಿಗೆ ತಪ್ಪಬಾರದು. ಉಪಕಾರವನ್ನು ಮಾಡಿದವರಿಗೆ ಪ್ರತ್ಯುಪಕಾರವನ್ನು ಮಾಡದವನ ಶರೀರವನ್ನು ಮಾಂಸಾಹಾರಿಗಳಾದ ನರಿಗಳೇ ಮೊದಲಾದವು ಮುಟ್ಟುವುದಿಲ್ಲ. ಮಿಂಚಿನ ಹೊಳೆಯಂತೆ ಹೊಳೆಯುವ ಚಿನ್ನದ ಕಟ್ಟುಗಳುಳ್ಳ ನನ್ನ ಬಿಲ್ಲನ್ನು ನೋಡಬೇಕೆಂದು ಸುಗ್ರೀವನಿಗೆ ಇಚ್ಛೆಯುಂಟಾಗಿರಬೇಕು. ರಣರಂಗದಲ್ಲಿ ದೇವೇಂದ್ರನ ವಜ್ರಾಯುಧದಂತೆ ಆರ್ಭಟಿಸುವ ನನ್ನ ಧನುಸ್ಸಿನ ಧ್ವನಿಯನ್ನು ಸುಗ್ರೀವನು ಕೇಳಲಿಚ್ಛಿಸಿದ್ದಾನೋ ಏನೋ ತಿಳಿಯಲಿಲ್ಲ. ಪರಾಕ್ರಮಿಯಾದ ನಿನ್ನ ಸಹಾಯವಿರುವಾಗ ನನ್ನ ಕಾರ್ಯಕ್ಕೆ ಯೋಚನೆ ಏನು? ಲಕ್ಷ್ಮಣ, ಯಾವ ಕಾರ್ಯ ನಿಮಿತ್ತವಾಗಿ ಸುಗ್ರೀವನಿಗೆ ಸಹಾಯವನ್ನು ಮಾಡಿದೆವೋ ಆ ಕಾರ್ಯದ ಮಹತ್ವವನ್ನು ಆತನು ಅರಿಯದೆ ಹೋದನು. ವರ್ಷಾಕಾಲದ 4 ತಿಂಗಳು ಕಳೆದ ಮೇಲೆ ನಮ್ಮ ಕಾರ್ಯವನ್ನು ಆಗು ಮಾಡಿಕೊಡುವುದಾಗಿ ಮಾತು ಕೊಟ್ಟು 4 ತಿಂಗಳು ಕಳೆದ ಮೇಲೂ ಸ್ತ್ರೀಲೋಲನಾಗಿ ಏನು ಮಾಡದಿದ್ದಾನೆ. ಸುಗ್ರೀವನು ತನ್ನ ಪ್ರಧಾನರನ್ನು ಪರಿವಾರವನ್ನು ಕೂಡಿಕೊಂಡು ನನ್ನಲ್ಲಿ ದಯ ತೋರದೆ ಹೋದನು. ನೀನು ಸುಗ್ರೀವನೊಡನೆ ತನ್ನ ರೋಷದ ಪರಿಸ್ಥಿತಿಯನ್ನು, ನನ್ನ ರೋಷದ ಪರಿಸ್ಥಿತಿಯನ್ನು ತಿಳಿಸಿ ಹೇಳು. ನನ್ನ ಬಾಣದಿಂದ ವಾಲಿಯೊಬ್ಬನೇ ಹತನಾದರೂ ಸ್ವರ್ಗಸ್ಥನಾದ ಆತನ ಮಾರ್ಗವು ಸಂಕುಚಿತವಾಗಿಲ್ಲವೆಂದು ತಿಳಿಸು. ಕಾಲೋಚಿತವನ್ನರಿತು ವಾಲಿಯು ಹೋದ ಮಾರ್ಗಕ್ಕೆ ಹೋಗದೆ ತಾನು ಹೇಳಿದಂತೆ ನಡೆದುಕೊಳ್ಳಬೇಕೆಂದು, ಹಾಗಿಲ್ಲದಿದ್ದರೆ ಆತನನ್ನು ಆತನ ಬಂಧುಗಳನ್ನು ಸಂಹರಿಸುವೆನೆಂದು ಹೇಳು. ಲಕ್ಷ್ಮಣ, ನೀನು ಕಾಲೋಚಿತವನ್ನರಿತು ಕಾರ್ಯಕ್ಕೆ ಹಿತವಾದ ಮಾತುಗಳೆಲ್ಲವನ್ನೂ ಹೇಳು. ನನಗೆ ಆತನು ಕೊಟ್ಟ ಮಾತನ್ನು ಜ್ಞಾಪಿಸಿಕೊಂಡು ನನ್ನ ಬಾಣಗಳಿಂದ ಹತನಾಗಿ ಯಮಲೋಕದಲ್ಲಿರುವ ವಾಲಿಯನ್ನು ನೋಡುವುದಕ್ಕೆ ಹೋಗಲು ಯೋಚನೆಯನ್ನು ಮಾಡದಿರುವ ಹಾಗೂ ಹೇಳು ಎಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.